ಸ್ನೇಹಿತರೆ ನಮಸ್ಕಾರ. ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ಕಥೆಯನ್ನ ಶುರು ಮಾಡೋಣ. ಆಪರೇಷನ್ ವಿಸ್ಮಯ ಸಂಚಿಕೆ ಹತ್ತೊಂಬತ್ತು. ಸೌಗಂಧಿಕ ದೇವಿಯವರ ಕೊಲೆಯ ಕುರಿತು ವಿಸ್ಮಯ ಎಸ್ಟೇಟ್ನ ಮ್ಯಾನೇಜರ್ ನರೇಶ್ ಮೇಲೆ ಅನುಮಾನಗೊಂಡಿದ್ದ ಸಾಮ್ರಾಟ್ ಬೆರಳಚ್ಚು ಪರೀಕ್ಷೆಗೆಂದು ಆತನನ್ನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕರೆತಂದಿದ್ದ. ಕೆಲ ಗಂಟೆಗಳ ಬಳಿಕ ನರೇಶ್ನ ಬೆರಳಚ್ಚು ಪರೀಕ್ಷೆ ಮುಗಿದು ಅದರ ಫಲಿತಾಂಶ ಕೂಡ ಇನ್ಸ್ಪೆಕ್ಟರ್ ಸಾಮ್ರಾಟ್ನ ಕೈ ಸೇರಿತ್ತು. ಫಲಿತಾಂಶವನ್ನ ನೋಡಿದ ಸಾಮ್ರಾಟ್ ಒಮ್ಮೆ ಅಚ್ಚರಿಗೊಳಗಾಗಿದ್ದ. ಕಾರಣ, ಇಂಜೆಕ್ಷನ್ನ ಬಾಟಲ್ನ ಮುಚ್ಚಳದಲ್ಲಿ ಪತ್ತೆಯಾಗಿದ್ದ ಬೆರಳಚ್ಚು ಗುರುತಿಗೂ ಹಾಗೂ ನರೇಶ್ನ ಬೆರಳಚ್ಚಿಗೂ ಯಾವುದೇ ರೀತಿಯ ಹೊಂದಾಣಿಕೆ ಇರಲಿಲ್ಲ. ಇದರಿಂದ ನರೇಶ್ ಕೊಲೆಗಾರ ಅಲ್ಲ ಅನ್ನೋದು ಸಾಮ್ರಾಟ್ನಿಗೆ ಸ್ಪಷ್ಟ ಆಗಿತ್ತು. ಸಾಮ್ರಾಟ್ನ ಬಳಿ ಬಂದ ಮ್ಯಾನೇಜರ್ ನರೇಶ್, ಇನ್ಸ್ಪೆಕ್ಟರ್, ರಿಪೋರ್ಟ್ ಏನ್ ಹೇಳ್ತಿದೆ? ಈಗಲೂ ನಿಮ್ಗೆ ನಾನೇ ಕೊಲೆಗಾರ ಅಂತ ಅನ್ನಿಸ್ತಿದ್ರೆ ಖಂಡಿತ ನನ್ನನ್ನು ಅರೆಸ್ಟ್ ಮಾಡ್ಬೋದು ಅಂತ ಧೈರ್ಯವಾಗಿ ಹೇಳಿದ್ದ. ಆತನ ಕಣ್ಣುಗಳಲ್ಲಿದ್ದ ಆತ್ಮವಿಶ್ವಾಸವನ್ನ ಗಮನಿಸಿದ ಸಾಮ್ರಾಟ್, ಸಾರಿ ಮಿಸ್ಟರ್ ನರೇಶ್, ನಾನು ವಿನಾಕಾರಣ ನಿಮ್ಮನ್ನ ಅಪಾರ್ಥ ಮಾಡಿಕೊಂಡೆ. ಕೊಲೆಗಾರ ಒಬ್ಬ ಗಂಡಸು ಅಂದ ತಕ್ಷಣ ನನಗೆ ಮೊದಲು ಅನುಮಾನ ಬಂದಿದ್ದೇ ನಿಮ್ಮ ಮೇಲೆ. ಸೊ ನಾನು ನಿಮ್ಮನ್ನು ಇಷ್ಟೆಲ್ಲ ಪರೀಕ್ಷೆಗೆ ಒಳಪಡಿಸಬೇಕಾಯ್ತು. ನಿಮ್ಮ ಸಮಯ ವ್ಯರ್ಥ ಮಾಡಿದ್ದಕ್ಕಾಗಿ ದಯವಿಟ್ಟು ನಮ್ಮನ್ನ ಕ್ಷಮಿಸಿ ಅಂತ ಕೇಳಿದಾಗ, it's okay inspector, ನೀವು ನಿಮ್ಮ ಡ್ಯೂಟಿ ಮಾಡ್ತಿದ್ದೀರಾ ಅಷ್ಟೇ, ಇದರಲ್ಲಿ ನನ್ನನ್ನು ಸಾರಿ ಕೇಳೋ ಅಗತ್ಯವೇ ಇಲ್ಲ. ನಾನೇನೋ ಕೊಲೆಗಾರ ಅಲ್ಲ ಅಂತ ನಿಮ್ಗೆ ಗೊತ್ತಾಯ್ತು, ಆದ್ರೆ ನಿಜವಾದ ಕೊಲೆಗಾರ ಯಾರೋ ಒಬ್ಬ ಇರ್ಲೇಬೇಕಲ್ಲ, ಆತ ಯಾರು ಅನ್ನೋದನ್ನ ಆದಷ್ಟು ಬೇಗ ನೀವು ಕಂಡು ಹಿಡಿಯುವಿರಿ ಅನ್ನೋ ಭರವಸೆ ನನಗಿದೆ. ಮುಂದೆ ನಿಮ್ಗೆ ನನ್ನಿಂದ ಏನೇ ಸಹಾಯ ಬೇಕಿದ್ರೂ ಕೇಳ್ಬೋದು. ನೀವು ಪರ್ಮಿಷನ್ ಕೊಟ್ರೆ ನಾನಿನ್ನ ಹೊರಡ್ತೀನಿ, ಎಸ್ಟೇಟ್ನಲ್ಲಿ ತುಂಬಾ ಕೆಲಸ ಬಾಕಿ ಇದೆ ಅಂತ ಹೇಳ್ದ. ಓಕೆ ಮಿಸ್ಟರ್ ನರೇಶ್, ಬಟ್ ಈಗ ಹೇಗೋಗ್ತೀರಾ? ನೀವು ನಮ್ ಜೊತೆ ತಾನೇ ಬಂದಿದ್ದು, ಬನ್ನಿ ನಾವೇ ನಿಮ್ಮನ್ನ ಡ್ರಾಪ್ ಮಾಡ್ತೀವಿ ಅಂದಾಗ, it's okay inspector, ನಾನೇ ಹೋಗ್ತೀನಿ ಅಂದ ನರೇಶ್ ಎಸ್ಟೇಟ್ನ ದಾರಿ ಹಿಡಿದ್ರೆ ಪೊಲೀಸ್ ಜೀಪು ಸ್ಟೇಷನ್ನ ದಾರಿ ಹಿಡಿಯಿತು. ಆ ದಿನ ರಾತ್ರಿ ಊಟವಾದ ನಂತರ ಯಾವುದೋ ಆಲೋಚನೆಯಲ್ಲಿ ಮಲಗಿದ್ದ ಸಾಮ್ರಾಟ್ನಿಗೆ ಬಹಳ ಹೊತ್ತಾದರೂ ನಿದ್ರೆಯ ಸುಳಿವೇ ಇರಲಿಲ್ಲ. ಹಾಗೆಯೇ ಯೋಚಿಸುತ್ತಿರುವಾಗಲೇ ಇದ್ದಕ್ಕಿದ್ದಂತೆ ಆತನಿಗೆ ಯಾವುದೋ ವಿಷಯ ಹೊಳೆದಂತಾಗಿ ಕೂಡಲೇ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯನ ಫೋನ್ಗೆ ಕಾಲ್ ಮಾಡಿದ್ದ. ಅದಾಗಲೇ ನಿದ್ರಾಲೋಕದಲ್ಲಿ ವಿಹರಿಸುತ್ತಿದ್ದ ಮಾದೇವಯ್ಯ ತನ್ನ ಫೋನ್ ರಿಂಗ್ ಆಗ್ತಿರೋದನ್ನ ಕೇಳಿ ಒಮ್ಮೆಲೆ ಗಾಬರಿಯಿಂದ ಎದ್ದು ಕುಳಿತವನು, ಅಯ್ಯೋ ಇದ್ಯಾರಪ್ಪ ಇಷ್ಟೊತ್ತಿನಲ್ಲಿ ಫೋನ್ ಮಾಡ್ತಿರೋದು ಅಂದ್ಕೊಂಡು ಹಾಸಿಗೆ ಪಕ್ಕದಲ್ಲೇ ಇದ್ದ ತನ್ನ ಫೋನನ್ನ ಕೈಗೆತ್ಕೊಂಡಿದ್ದ. ಸೆಲ್ ಫೋನಲ್ಲಿ ಮೂಡ್ತಿದ್ದ ಸಾಮ್ರಾಟ್ನ ಹೆಸರನ್ನ ನೋಡಿದವನು, ಛೇ, ಈ ಸಾಹೇಬ್ರದ್ದು ಒಳ್ಳೆ ಕಾಟ ಆಗೋಯ್ತು, ಒಳ್ಳೆ ಬೆನ್ನು ಬಿಡದ ಬೇತಾಳನ ತರ ಆಡ್ತಾರೆ, ಹಗಲೆಲ್ಲ ಕೊಲೆ ಕೇಸು ಅಂತ ಸ್ಟೇಷನ್ನಿಂದ ಎಸ್ಟೇಟ್ಗೆ, ಎಸ್ಟೇಟ್ನಿಂದ ಸ್ಟೇಷನ್ಗೆ ಸುತ್ತಿಸ್ತಾನೆ ಇರ್ತಾರೆ, ರಾತ್ರಿ ಹೊತ್ತಾದ್ರೂ ನೆಮ್ಮದಿಯಾಗಿ ನಿದ್ರೆ ಮಾಡೋಣ ಅಂದ್ರೆ ಅದಕ್ಕೂ ಬಿಡಲ್ಲ, ಇಷ್ಟೊತ್ತಲ್ಲೆಲ್ಲ ಕರೆ ಮಾಡಿ ತಲೆ ತಿಂತಾರೆ. ಈಗ ನಾನೇನಾದ್ರೂ ಕಾಲ್ ರಿಸೀವ್ ಮಾಡಿದ್ರೆ ರೀ ಮಾದೇವಯ್ಯ ಅಲ್ಲಿಗೆ ಬನ್ರಿ ಇಲ್ಲಿಗೆ ಬನ್ರಿ ಅಂತ ಸುಮ್ಮನೆ ಟಾರ್ಚರ್ ಕೊಡ್ತಾರೆ, ಅದಕ್ಕೆ ನಾನೀಗ ಫೋನ್ ರಿಸೀವ್ ಮಾಡದೇ ಇರೋದು ಒಳ್ಳೇದು ಅಂದ್ಕೊಂಡವನು ಪುನಃ ಹಾಸಿಗೆ ಮೇಲೆ ಉರುಳಿದ್ದ.
ಆದರೆ ಬಿಟ್ಟು ಬಿಡದೆ ರಿಂಗಣಿಸುತ್ತಿದ್ದ ಫೋನಿನ ಶಬ್ದನ ಕೇಳಿ ಕಿರಿಕಿರಿಗೊಂಡ ಮಾದೇವಯ್ಯನ ಪತ್ನಿ ಮಂಜುಳಾ ತನ್ನ ಗಂಡನನ್ನ ಎಚ್ಚರಿಸುತ್ತಾ, ರೀ ಏಳ್ರಿ, ನಿಮ್ಮ ಫೋನ್ ಆಗ್ಲಿಂದ ಒಂದೇ ಸಮನೆ ಬಡ್ಕೊಳ್ತಾನೇ ಇದೆ, ಅದ್ಯಾರು ಕಾಲ್ ಮಾಡಿರೋದು ಅಂತ ನೋಡಬಾರ್ದಾ? ಇಲ್ಲ ಅಂದರೆ ಫೋನ್ನ ಸೈಲೆಂಟ್ ಮಾಡಾದ್ರೂ ಮಲಗಿ, ನಿದ್ರೆ ಮಾಡೋದಕ್ಕೆ ಆಗ್ತಿಲ್ಲ ಅಂತ ಗೊಣಗಾಡಿದ್ಲು. ಹೆಂಡತಿ ಮಾತಿನಿಂದ ಹಸಾನೆಗೊಳಗಾದ ಮಾದೇವಯ್ಯ, ಅಯ್ಯೋ ಇದೊಳ್ಳೆ ಕಾಟ ಆಗೋಯ್ತು, ಒಂದು ಕಡೆ ಇವಳು, ಇನ್ನೊಂದು ಕಡೆ ಆ ಸಾಹೇಬ್ರು, ಇಬ್ಬರು ನನ್ನ ನೆಮ್ಮದಿಯಾಗಿ ಇರೋದಕ್ಕೆ ಬಿಡೋದೇ ಇಲ್ಲ. ಈಗ ನಾನೇನಾದರೂ ಕಾಲ್ ರಿಸೀವ್ ಮಾಡಲಿಲ್ಲ ಅಂದರೆ ಬೆಳಗ್ಗೆ ಸಾಹೇಬ್ರಿಂದ ಸಹಸ್ರನಾಮ ಕೇಳೋದ್ರ ಜೊತೆಗೆ ಈಗ ಇವಳ ಬಾಯಿಗೂ ಆಹಾರವಾಗಬೇಕಾಗತ್ತೆ ಅಂದ್ಕೊಂಡವನು ವಿಧಿ ಇಲ್ಲದೆ ಸಾಮ್ರಾಟ್ನ ಕರೆಯನ್ನ ಸ್ವೀಕರಿಸಿದ್ದ. ಮಾದೇವಯ್ಯ ಕರೆ ಸ್ವೀಕರಿಸುತ್ತಿದ್ದಂತೆ ಅತ್ತ ಕಡೆಯಿಂದ ಸಾಮ್ರಾಟ್, ಏನ್ರಿ ಮಾದೇವಯ್ಯ, ನಾನು ಅಷ್ಟು ಹೊತ್ತಿಂದ ನಿಮಗೆ ಕಾಲ್ ಮಾಡ್ತಾನೇ ಇದ್ದೀನಿ, ಫೋನ್ ರಿಸೀವ್ ಮಾಡಬೇಕು ಅಂತ ಗೊತ್ತಾಗಲ್ವಾ ಅಂತ ಅಧಿಕಾರಿ ವಾಣಿಯಿಂದ ಕೇಳಿದಾಗ, ಅಲ್ಲ ಸಾಹೇಬ್ರೆ, ಈಗ ಎಷ್ಟು ಗಂಟೆ ಅಂತ ನಿಮಗೆ ಗೊತ್ತಾ? ಆಗಲೇ ರಾತ್ರಿ ಹನ್ನೆರಡಾಗ್ತಾ ಬಂತು. ದೆವ್ವಗಳು ಓಡಾಡೋ ಸಮಯದಲ್ಲಿ ಕರೆ ಮಾಡಿ ಫೋನ್ ರಿಸೀವ್ ಮಾಡೋಕ್ಕಾಗಲ್ವಾ ಅಂತ ಬೈತಿರಲ್ಲ, ನಾನು ಕೂಡ ನಿದ್ರೆ ಮಾಡದೆ ದೆವ್ವದ ಥರ ಓಡಾಡಬೇಕಿತ್ತ? ನಿಮಗೆ ನಿದ್ದೆ ಬಂದಿಲ್ಲ ಅಂತ ನನ್ನ ನಿದ್ರೆನೂ ಹಾಳು ಮಾಡೋದು ಎಷ್ಟು ಸರಿ ನೀವೇ ಹೇಳಿ ಅಂತ ಅಂದ. ಮೊದಲೇ ತನ್ನ ನಿದ್ರೆಗೆ ಭಂಗವಾದದ್ದಕ್ಕೆ ಕೋಪಗೊಂಡಿದ್ದ ಮಾದೇವಯ್ಯನ ಧ್ವನಿ ಸ್ವಲ್ಪ ಜೋರಾಗಿಯೇ ಇತ್ತು. ಸಮಯದ ಪರಿವೇ ಇಲ್ಲದೆ ಯಾವುದೋ ಆಲೋಚನೆಯಲ್ಲಿ ಮುಳುಗಿದ ಸಾಮ್ರಾಟ್ ಹಿಂದು ಮುಂದೆ ಯೋಚಿಸದೆ ಮಾದೇವಯ್ಯನಿಗೆ ಕರೆ ಮಾಡಿದ್ದ. ಈಗ ಮಾದೇವಯ್ಯ ಹೇಳಿದ್ದನ್ನ ಕೇಳಿ ಆತನ ದೃಷ್ಟಿ ಗೋಡೆ ಮೇಲಿದ್ದ ಗಡಿಯಾರದ ಕಡೆಗೆ ಹರಿದಿತ್ತು. ಗಡಿಯಾರ ತೋರಿಸುತ್ತಿದ್ದ ಸಮಯವನ್ನ ನೋಡಿದವನು ತನ್ನ ಹಣೆಯನ್ನ ನಿಧಾನವಾಗಿ ಚಚ್ಕೊಳ್ತಾ ಮಾದೇವಯ್ಯನ ಬಳಿ, ಓಹೋ, ಆಗ್ಲೇ ಹನ್ನೆರಡು ಗಂಟೆ ಆಗೋಗಿದೆ, ನನಗೆ ಗೊತ್ತೇ ಆಗಲಿಲ್ಲ, ಸಾರಿ ಕಣ್ರಿ ಮಾದೇವಯ್ಯ, ನಾನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕಿತ್ತು, ಅದಕ್ಕೆ ಕಾಲ್ ಮಾಡಿದೆ. ಅದೇನು ಅಂದರೆ, ನೀವು ನಾಳೆ ಸ್ಟೇಷನ್ಗೆ ಬರೋದಕ್ಕಿಂತ ಮುಂಚೆ ನಮ್ಮ ಸ್ಟೇಷನ್ನ ಇನ್ನೊಬ್ಬ ಪಿ ಸಿನ ಕರ್ಕೊಂಡು ವಿಸ್ಮಯ ಎಸ್ಟೇಟ್ಗೆ ಹೋಗಿ, ಅಲ್ಲಿ ಮ್ಯಾನೇಜರ್ ನರೇಶ್ ಹೆಲ್ಪ್ ತಗೊಂಡು ಅಲ್ಲಿನ ಕೆಲಸಗಾರರು ಹಾಗೂ ಸೌಗಂಧಿಕಾದೇವಿಯವರ ನಡುವಿನ ಒಡನಾಟ ಹೇಗಿತ್ತು ಅಂತ ತಿಳ್ಕೊಳ್ಳಿ. ಪ್ರತಿಯೊಬ್ಬರ ಕೆಲಸಗಾರರ ಬಗ್ಗೆಯೂ ನನಗೆ ಪೂರ್ತಿ ಮಾಹಿತಿ ಬೇಕು. ಈ ಕೆಲಸ ನಾಳೆನೇ ಆಗಬೇಕು. ಎನಿವೆ, ನಿಮ್ಮ ನಿದ್ರೆ ಹಾಳು ಮಾಡಿದ್ದಕ್ಕೆ ಮತ್ತೊಮ್ಮೆ ಸಾರಿ ಅಂದವನು ಮಾದೇವಯ್ಯ ಪ್ರತಿಕ್ರಿಯಿಸುವ ಮೊದಲೇ ಕರೆಯನ್ನ ಕಟ್ ಮಾಡಿದ್ದ. ಸಾರಿ ಅಂತೆ ಸಾರಿ, ನನ್ನ ನಿದ್ರೆನೆಲ್ಲ ಹಾಳು ಮಾಡಿ ಈಗ ಸಾರಿ ಕೇಳ್ತಾರೆ. ಸದ್ಯ ಈಗಲೇ ಎಲ್ಲಿ ಸ್ಟೇಷನ್ಗೆ ಬನ್ನಿ ಅಂತಾರೇನೋ ಅಂತ ಭಯ ಆಗಿತ್ತು. ಆಗಾಗ್ಲಿಲ್ಲ, ನನ್ನ ಪುಣ್ಯ. ಇನ್ನಾದರೂ ನೆಮ್ಮದಿಯಾಗಿ ನಿದ್ರೆ ಮಾಡೋಣ ಅಂದ್ಕೊಂಡ ಮಾದೇವಯ್ಯ ಪುನಃ ಹಾಸಿಗೆ ಮೇಲೆ ಉರುಳಿದ್ದ. ಕತ್ತಲು ಕಳೆದು ಬಾನಂಗಳದಲ್ಲಿ ಭಾಸ್ಕರನ ಆಗಮನವಾಗಿತ್ತು. ಮಾಮೂಲಿಯಂತೆ ಬೆಳಗ್ಗೆ ಬೇಗ ಎದ್ದು ತಯಾರಾಗಿ ಕೆಲಸಕ್ಕೆ ಹೊರಟಿದ್ದ ತಮ್ಮ ಮಗನ ಬಳಿ ಬಂದ ರೇಣುಕಮ್ಮ, ಹೇ ಏನೋ ನೀನು ಕೆಲಸ ಕೆಲಸ ಅಂತ ಇಷ್ಟು ದಿನ ಊಟ ನಿದ್ರೆ ಮಾತ್ರ ಮರಿತಿದ್ದೆ, ಈಗ ಹುಟ್ಟಿದ ದಿನ ಕೂಡ ನೆನಪಿಲ್ವಲ್ಲೋ ಅಂತ ಅಂದರು. ಕೆಲಸಕ್ಕೆ ಹೋಗೋ ತರಾತುರಿಯಲ್ಲಿದ್ದ ಸಾಮ್ರಾಟ್ ತನ್ನ ತಾಯಿ ಮಾತಿಗೆ ಪ್ರತಿಕ್ರಿಯಿಸುತ್ತಾ, ಅರೆ ಅಮ್ಮ, ಇವತ್ತು ನಿಮ್ಮ ಹುಟ್ಟಿದ ದಿನಾನಾ? ಛೇ, ನಾನು ಮರ್ತೇ ಹೋಗಿದ್ದೆ, ಸಾರಿ ಅಮ್ಮ, ನಿಮಗೆ ಹುಟ್ಟಿದ ದಿನದ ಶುಭಾಶ್ ಅಂತ ಅವನು ಏನೋ ಹೇಳಬೇಕು ಅಂತ ಹೊರಟಿದ್ದ ಮಾತನ್ನ ಅರ್ಧದಲ್ಲೇ ತಡೆದ ಸ್ಫೂರ್ತಿ, ಅಯ್ಯೋ ರೀ, ಹುಟ್ಟಿದ ದಿನ ಅತ್ತೆಯವರದಲ್ಲ ಅದು ಅಂತ ಅವಳು ಮತ್ತೆ ಏನನ್ನೋ ಮೊದಲೇ, ಏನು ಅಮ್ಮನ ಹುಟ್ಟಿದ ದಿನ ಅಲ್ವಾ? ನಾನು ಅದೇ ಅಂದ್ಕೊಂಡೆ, ಕಳೆದ ತಿಂಗಳು ತಾನೇ ಅಮ್ಮನ ಅರವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿಸಿದ್ವಿ, ಅದು ಹೇಗೆ ತಿಂಗಳ ಅಂತರದಲ್ಲಿ ಪುನಃ ಹುಟ್ಟಿದ ದಿನ ಬರೋದಕ್ಕೆ ಸಾಧ್ಯ ಅಂತ ಅಂತ ಒಂದು ಕ್ಷಣನೂ ಯೋಚನೆ ಮಾಡಿದವನು ತನ್ನ ಹೆಂಡತಿ ಬಳಿ ಬಂದು, ಸಾರಿ ಕಣೆ ಸ್ಫೂರ್ತಿ, ಇವತ್ತು ನಿನ್ನ ಬರ್ತಡೇ ಅಲ್ವಾ, ನನಗೆ ಮರ್ತೇ ಹೋಗಿತ್ತು. ಈ ಗಂಡಂದ್ರು ಏನು ಬೇಕಿದ್ರೂ ಮರಿಬೋದು, ಆದರೆ ಹೆಂಡತಿ ಬರ್ತಡೇ ಡೇಟ್ ಮರೆತರೆ ಮಾತ್ರ ಅವ್ರ ಕತೆ ಮುಗೀತು ಅಂತಾನೇ ಲೆಕ್ಕ. ಎನಿವೆ ಹ್ಯಾಪಿ ಬರ್ತ್ಡೇ ಸ್ಫೂರ್ತಿ ಅಂದವನು ಆಕೆಯನ್ನು ತಬ್ಬಿಕೊಳ್ಳಲು ಮುಂದಾಗ್ತಿದ್ದಂತೆ ಆತನನ್ನು ದೂರ ತಳ್ಳಿದ ಸ್ಫೂರ್ತಿ, ಏನ್ರಿ ನೀವು ಯಾರ ಎದುರಿಗೆ ಹೇಗೆ ನಡ್ಕೊಳ್ಬೇಕು ಅನ್ನೋದು ಗೊತ್ತಾಗಲ್ವ ನಿಮಗೆ? ಅದು ಬಿಡಿ, ಹೆಂಡತಿ ಬರ್ತಡೇ ಮರೆತ್ರೆ ಉಳಿಗಾಲ ಇಲ್ಲ ಅಂದ್ರಲ್ಲ, ಹೇಳಿ ಇವತ್ತು ನನ್ನ ಬರ್ತಡೇನಾ ಅಂತ ಕೋಪದಿಂದ ಕೇಳಿದ್ಲು. ಒಂದು ಕ್ಷಣ ತನ್ನ ಹೆಂಡತಿಯ ಹುಟ್ಟಿದ ದಿನವನ್ನು ನೆನಪಿಸಿಕೊಂಡ ಸಾಮ್ರಾಟ್, ಓ ಹೌದಲ್ವಾ, ಇವತ್ತು ನಿನ್ನ ಬರ್ತಡೇ ಅಲ್ಲ, ಹಾಗಾದರೆ ಇವತ್ತು ನಮ್ಮ ಮಗನ ಬರ್ತಡೇನೇ ಇರಬೇಕು, ಎಲ್ಲೋದ ನಮ್ಮ ಬರ್ತಡೇ ಬಾಯ್ ಕಾಣ್ತಾನೇ ಇಲ್ವಲ್ಲ ಅಂತ ತನ್ನ ಮಗನನ್ನು ಕೂಗಲು ಮುಂದಾಗ್ತಿದ್ದಂತೆ ಹಿಂದಿನಿಂದ ಬಂದು ಆತನ ತಲೆಗೆ ಮೊಟುಕಿದ ಆತನ ತಾಯಿ, ಅಯ್ಯೋ ನಿನ್ನ ಬುದ್ಧಿಗಿಷ್ಟು, ಇವತ್ತು ನಿನ್ನ ಮಗನ ಬರ್ತಡೇ ಅಲ್ಲ ಕಣೋ, ಇವತ್ತು ನನ್ನ ಮಗನ ಹುಟ್ಟಿದ ದಿನ. ನೀನು ಹುಟ್ಟಿದ ದಿನಾನೇ ನಿನಗೆ ನೆನಪಿಲ್ಲ ಅಂದರೆ ಇನ್ನು ನಾವೆಲ್ಲ ಹುಟ್ಟಿದ ದಿನ ನಿನಗೆ ಹೇಗೆ ನೆನಪಿರುತ್ತೆ ಹೇಳು? ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಕೆಲಸ ಅಂತಿದ್ರೆ ಇಂಥ ವಿಶೇಷ ದಿನಗಳು ನಿನ್ನ ನೆನಪಿನಲ್ಲಿ ಹೇಗೆ ಉಳಿಯೋದಕ್ಕೆ ಸಾಧ್ಯ? ನೋಡು ಸಾಮ್ರಾಟ್, ನಾನು ನಿನಗೆ ಈಗಲೇ ಹೇಳ್ತಿದ್ದೀನಿ, ಇವತ್ತು ಕೂಡ ಕೆಲಸ ಕೆಲಸ ಅಂತ ನೆಪ ಮಾಡಿಕೊಂಡು ಮನೆಗೆ ತಡವಾಗಿ ಬಂದ್ಯೋ ಅಷ್ಟೇ, ಆಮೇಲೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ನೋಡು, ಇವತ್ತು ಸಂಜೆ ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ನೀನು ಸಂಜೆ ಮನೆಗೆ ಬೇಗ ಬರ್ತಿದ್ಯಾ ಅಂದರೆ ಬರ್ತಿದ್ಯಾ ಅಷ್ಟೇ ಅಂತ ಕಡ್ಡು ತುಂಡು ಮಾಡಿದಂತೆ ಹೇಳಿದರು. ತನ್ನ ತಾಯಿಯ ಕಾಲಿಗೆ ನಮಸ್ಕರಿಸಿ ಅವರಿಂದ ಆಶೀರ್ವಾದ ಪಡೆದ ಸಾಮ್ರಾಟ್, ಮಾತೃದೇವೋ ಭವ, ಆಗಲಿ ಮಾತೆ, ನಾನು ಒಬ್ಬ ಇನ್ಸ್ಪೆಕ್ಟರ್ ಆದ್ರೇನು, ನೀವು ನನಗಿಂತ ಮೇಲಿನ ಅಧಿಕಾರದಲ್ಲಿರೋ ಕಮಿಷನರ್ ಸಾಹೇಬ್ರು, ನಿಮ್ಮ ಆದೇಶವನ್ನ ಉಲ್ಲಂಘನೆ ಮಾಡೋದಕ್ಕಾಗುತ್ತಾ? ಸಂಜೆ ಖಂಡಿತ ಬೇಗ ಬರ್ತೀನಿ, ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾಟಕೀಯವಾಗಿ ಹೇಳಿದಾಗ ಆತನ ಮಾತಿಗೆ ಎಲ್ಲರೂ ಗೊಳ್ಳಂತ ನಕ್ಕಿದ್ರು. ನಂತರ ತನ್ನವರಿಗೆಲ್ಲ ತಿಳಿಸಿ ಸಾಮ್ರಾಟ್ ಪೊಲೀಸ್ ಸ್ಟೇಷನ್ ಅತ್ತ ಮುಖ ಮಾಡಿದ್ದ. ಇತ್ತ ಸಾಮ್ರಾಟ್ ಹೇಳಿದ ಕೆಲಸವನ್ನ ಮಾಡೋ ಸಲುವಾಗಿ ತನ್ನ ಸಹೋದ್ಯೋಗಿ ಕಾನ್ಸ್ಟೇಬಲ್ ಗೋವಿಂದನೊಡನೆ ಮಾದೇವಯ್ಯ ಕೂಡ ವಿಸ್ಮಯ ಎಸ್ಟೇಟನ್ನ ತಲುಪಿದ್ದ.
ಸಾಮ್ರಾಟ್ ಮಾದೇವಯ್ಯನ ಬಳಿ ವಿಸ್ಮಯ ಎಸ್ಟೇಟ್ನ ಪ್ರತಿಯೊಬ್ಬ ಕೆಲಸಗಾರನ ಮಾಹಿತಿಗಳನ್ನೆಲ್ಲ ಸಂಗ್ರಹಿಸಲು ಹೇಳಿದ ಹಿಂದಿರೋ ಉದ್ದೇಶವಾದರೂ ಏನು? ಮ್ಯಾನೇಜರ್ ನರೇಶ್ ಮೇಲೆ ಅನುಮಾನ ಪಟ್ಟಂತೆ ಈಗ ಸಾಮ್ರಾಟ್ನಿಗೆ ಎಸ್ಟೇಟ್ನ ಕೆಲಸಗಾರರ ಮೇಲೂ ಅನುಮಾನ ಮೂಡಿರ್ಬೋದಾ? ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.